ರಾಗಿ ಮಾಲ್ಟ್ ಯಾವ ಥರ ಮಾಡೋದಂತ ತಿಳಿಸ್ಕೊಡ್ತಾ ಇದ್ದೀನಿ. ತುಂಬಾ ಆರೋಗ್ಯವಾಗಿರುತ್ತೆ ಮಕ್ಕಳಿಗೆ. ಆರು ತಿಂಗಳು ಮಗುವಿನಿಂದ ಮೂರು ವರ್ಷದ ಮಗುವರೆಗೂ ಈ ಥರ ಮಾಲ್ಟ್ ಮಾಡಿಕೊಡೋದ್ರಿಂದ ದಷ್ಟಪುಷ್ಟವಾಗಿ ಮಕ್ಕಳು ಬೆಳೀತವೆ. ದೊಡ್ಡ ಬಟ್ಲಲ್ಲಿ ರಾಗಿ, ಬಾದಾಮಿ, ಗೋಡಂಬಿ, ಶೇಂಗಾ, ಕಡಲೆಬೇಳೆ, ತೊಗರಿಬೇಳೆ, ಹೆಸ್ರುಕಾಳು, ಉದ್ದಿನಕಾಳು, ವೈಟ್ ರೈಸು, ಆಮೇಲೆ ಕೆಂಪಕ್ಕಿ, ಹೆಸ್ರುಬೇಳೆ, ಒಂದೆರಡು ಟೇಬಲ್ ಸ್ಪೂನು ಮೆಂತ್ಯ, ಒಂದು ಹದಿನೈದರಿಂದ ಇಪ್ಪತ್ತು ಮೆಣಸು, ಒಂದು ನಾಲ್ಕರಿಂದ ಐದು ಲವಂಗ, ಒಂದು ಟೇಬಲ್ ಸ್ಪೂನು ಜೀರಿಗೆ. ನಾನು ಈ ಅಳತೆಯಲ್ಲಿ ನಾನು ಒಂದು ಎರಡರಿಂದ ಮೂರು ಬಟ್ಲಷ್ಟು ರಾಗಿ ತೊಗೊಂಡಿದ್ದೀನಿ. ಅದರಲ್ಲಿ ನಾನು ಆ ಅಳತೆಯಲ್ಲಿ ಅಂದರೆ ಕಪ್ಪಲ್ಲಿ ರಾಗಿನ ಈ ಥರ ಸ್ವಲ್ಪ ಹುರ್ಕೊಬೇಕು, ಲೈಟಾಗಿ ಫ್ರೈ ಮಾಡ್ಕೊಬೇಕು. ಇದು ತುಂಬಾ ಒಳ್ಳೆಯದು ಮಕ್ಕಳಿಗೆ. ನಾನು ನಮ್ಮ ಗುಂಡನಿಗೆ ಕೊಡ್ತಾನೆ ಇರ್ತೀನಿ ಡೈಲಿ ಮಾಲ್ಟ್ ಮಾಡಿ. ಅವನಿಗೆ ಈಗ ವರ್ಷದಿಂದ ಒಂದು ವರ್ಷ ಮೂರು ತಿಂಗಳಾಗಿದೆ. ನೋಡಿ, ಕಡಲೆಬೇಳೆನ ಫ್ರೈ ಮಾಡ್ಕೊತಾ ಇದ್ದೀನಿ. ನಾನಿಲ್ಲಿ ತೊಗರಿಬೇಳೆ, ಕಡಲೆಬೇಳೆ ಎರಡನ್ನೂ ಫ್ರೈ ಮಾಡ್ಕೊತಾ ಇದ್ದೀನಿ. ಇದ್ರ ಬದಲಿಗೆ ಕಡಲೆಕಾಳು ಕೂಡ ಉಪಯೋಗಿಸ್ಬೋದು. ಫ್ರೈ ಮಾಡಿ ಇಟ್ಕೊಂಡಿರೋದನ್ನು ನಾನು ಒಂದು ಕಡೆ ಹಾಕ್ತಾಯಿದ್ದೀನಿ. ಇದನ್ನು ಸ್ವಲ್ಪ ಚೆನ್ನಾಗಿ ಫ್ರೈ ಮಾಡ್ಕೊಬೇಕು ಹುರುಳಿಕಾಳನ್ನ. ನೋಡಿ, ಈ ಥರ ಫ್ರೈ ಆಗಬೇಕು. ಇದು ಚಟ್ಪಟ್ ಅಂತ ಇರುತ್ತೆ. ಇದು ಹೆಸರುಬೇಳೆ, ಉದ್ದಿನಬೇಳೆ. ನಾನು ಸಿಂಗಲಾಗಿ ಮಾಡ್ತಾಯಿಲ್ಲ, ಯಾಕಂದರೆ ವಿಡಿಯೋ ಲೆಂತಿ ಆಗುತ್ತೆ, ಅದಕ್ಕೋಸ್ಕರ ನಾನು ಶಾರ್ಟಾಗಿ ತೋರಿಸ್ತಾ ಇದ್ದೀನಿ. ಇದು ಶೇಂಗಾ ಬೀಜ ಕೂಡ ಫ್ರೈ ಮಾಡ್ಕೊಂಡು ಹಾಕ್ತಾಯಿದ್ದೀನಿ. ಇದ್ರ ಜೊತೆಗೆ ಹೆಸ್ರು ಕಾಳು ಕೂಡ ನೋಡಿ ಫ್ರೈ ಮಾಡ್ಕೊತಾ ಇದ್ದೀನಿ. ಇದು ಮಸಾಲ ಮಾತ್ರ ಒಟ್ಟಿಗೆ ಮಾಡ್ಕೊತಾ ಇದ್ದೀನಿ, ಮೆಂತೆ, ಜೀರಿಗೆ, ಮೆಣಸು, ಲವಂಗ ಸೇರಿಸಿ. ಮಕ್ಕಳಿಗೆ ಕೆಮ್ಮು, ಕಫ ಅಥವಾ ಶೀತ ಆಗಬಾರ್ದು ಅನ್ನೋದಕ್ಕೆ ಇದನ್ನು ಹಾಕ್ತಾಯಿದ್ದೀವಿ. ಬಾದಾಮಿ ಕೂಡ ಫ್ರೈ ಮಾಡ್ಕೊತಾ ಇದ್ದೀನಿ.
ಇದಾದಮೇಲೆ ಗೋಡಂಬಿ ಕೂಡ ಫ್ರೈ ಮಾಡ್ಕೊತಾ ಇದ್ದೀನಿ. ಬಾದಾಮಿ ಗೋಡಂಬಿನ ಕೆಲವರು ಸಪ್ರೇಟಾಗಿ ಫ್ರೈ ಮಾಡ್ಕೊತಾರೆ, ನಾನು ಇದರಲ್ಲಿ ಒಟ್ಟಿಗೆ ಮಿಕ್ಸ್ ಆಗುತ್ತೆ ಅನ್ನೋದಕ್ಕೆ ಫ್ರೈ ಮಾಡ್ಕೊಂಡು ಚೆನ್ನಾಗಿರುತ್ತೆ. ನೋಡಿ, ಸಿಂಪಲಾಗಿ ರೆಡಿಯಾಗೋಯಿತು ಮಾಲ್ಟ್ಗೆ. ಇದನ್ನು ಮಿಲ್ಗೋಗಿ ಹಾಕ್ಸ್ಕೊಂಬಂದು ಡೈಲಿ ಮಕ್ಕಳಿಗೆ ಒನ್ ಟೈಮು ಒನ್ ಟೇಬಲ್ ಸ್ಪೂನಷ್ಟು ಮಾಡಿ ಕೊಡ್ತಾಯಿದ್ರೆ ಹೆಲ್ತಿಗೆ ತುಂಬಾ ಒಳ್ಳೆಯದು. Thank you for watching.